ಕುಮಾರಣ್ಣನ ವಿರುದ್ಧನೇ ಗುಡುಗಿದ ನಿಖಿಲ್ ಕುಮಾರಸ್ವಾಮಿ. ಹೀಗಂತ ಒಂದು ಟ್ರೋಲ್ ಆಗ್ತಿದೆ ಸಾಮಾಜಿಕ ಜಾಲತಾಣದಲ್ಲಿ. ನಮಸ್ಕಾರ. 3 ಬಾರಿ ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಸೋತು ಎಷ್ಟು ದಿನ ತೆರೆಮರೆಯಲ್ಲಿದ್ದವರು ಇದೀಗ ಸಾಕಪ್ಪ ಸಾಕು Congress ಸರ್ಕಾರ ಹೀಗೆ ಹೇಳ್ತಾ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಇದು ಬೇರೆ ಯಾರೂ ಅಲ್ಲ, JDSನ ಯುವ ನಾಯಕರಾಗಿರೋ ನಿಖಿಲ್ ಕುಮಾರಸ್ವಾಮಿ ಅವರು. ಹೌದು, ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿರೋ ನಿಖಿಲ್ ಕುಮಾರಸ್ವಾಮಿ ಅವರು ಸಾಕಪ್ಪ ಸಾಕು Congress ಸರ್ಕಾರ ಇದು JDS ಪಕ್ಷದ ಸ್ಲೋಗನ್ ಅಲ್ಲ, ರಾಜ್ಯದ 7.5 ಕೋಟಿ ಜನರ ಮನದಾಳದ ಮಾತನ್ನ ನಾವು ಹೇಳಿದೀವಿ. ನಮ್ಮ ಈ ಹೋರಾಟ ಒಂದು ದಿನದ ಅಭಿಯಾನ ಅಲ್ಲ, ಈ ಹೋರಾಟ Congress ಅಧಿಕಾರ ಇರೋವರೆಗೂ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣ ಸ್ಥಗಿತಗೊಂಡು ಶೂನ್ಯ ಆಗಿದೆ. Congress 2 ವರ್ಷಗಳ ಅಧಿಕಾರದಲ್ಲಿ ರಾಜ್ಯದ ಜನತೆಗೆ ಸಂಕಷ್ಟದ ದಿನಗಳನ್ನು ತಂದೊಡ್ಡಿದೆ. ಬರ್ತ್ ಸರ್ಟಿಫಿಕೇಟ್ನಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ನವರೆಗೂ ಕೂಡ ದರವನ್ನ ಹೆಚ್ಚಳ ಮಾಡಿದ್ದಾರೆ. ಬಸ್, ಮೆಟ್ರೋ, ಆಸ್ಪತ್ರೆ ಶುಲ್ಕ ಎಲ್ಲದರ ಬೆಲೆ ಕೂಡ ಏರಿಕೆ ಮಾಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಈ ಸರ್ಕಾರದಲ್ಲಿ ನಾವು ತೆಗೆದುಕೊಳ್ಳೋ ಗಾಳಿ ಒಂದನ್ನ ಬಿಟ್ಟು ಇನ್ನೆಲ್ಲದರ ಬೆಲೆ ಏರಿಕೆ ಮಾಡಿದ್ದಾರೆ. ಸಿಎಂ ಆರ್ಥಿಕ ಸಲಹೆಗಾರರೇ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ. ಇವರು ಹೀಗೆ ಹೇಳ್ತಾ ಇದ್ರೆ, ಕುಮಾರಸ್ವಾಮಿ ಅವರು ಈ ಹಿಂದೆ ಬೆಲೆ ಏರಿಕೆ ವಿರುದ್ಧ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ರು. ಕುಮಾರಸ್ವಾಮಿ ಅವರು ಬೆಲೆ ಏರಿಕೆ ವಿರುದ್ಧ ಮಾತನಾಡಿರೋ ವಿಡಿಯೋ ಇದೀಗ ವೈರಲ್ ಆಗಿದೆ. ಇದನ್ನ ಹಲವರು ಶೇರ್ ಮಾಡಿ ತಮಾಷೆ ಕೂಡ ಮಾಡ್ತಾ ಇದ್ದಾರೆ. ಮಗ ಈಗ ಹೀಗ್ ಮಾತಾಡ್ತಾ ಇದ್ದಾನೆ, ಆದ್ರೆ ಈ ಹಿಂದೆ ಕುಮಾರಸ್ವಾಮಿ ಅವರು ಹೀಗ್ ಮಾತಾಡಿದ್ದಾರೆ. ಅಪ್ಪನ ವಿರುದ್ಧನೇ ಮಗ ಏನಾದ್ರೂ ಗುಟುರ್ ಹಾಕಿದಾರಾ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಹಿಂದೆ ಕುಮಾರಸ್ವಾಮಿ ಅವರು ಏನ್ ಮಾತಾಡಿದ್ರು, ವಿಡಿಯೋ ನೋಡಿ.
ಅಪ್ಪ ಬನ್ರಪ್ಪ, ವಿಶ್ವ ಹಿಂದೂ ಪರಿಷತ್ನರೇ, ಬಜರಂಗ ದಳದ ನಾಯಕರೇ ಬನ್ರಪ್ಪ, ಕೇಸರಿ ಟವಲ್ ಹಾಕೊಂಡು ನಾನು ಬರ್ತೀನಿ ನಿಮ್ಮ ಜೊತೆಗೆ, ಉಳಿಸ್ರಪ್ಪ ಈ ಬಡವ್ರನ್ನ, ಇದಕ್ಕೆ ನಾನು ಬೆಂಬಲ ಕೊಡ್ತೀನಿ ನಿಮಗೆ. ಹಲಾಲು ಜಟಕ ಬಿಡಿ, ಆಯ್ತು ಮುಗ್ದೋಯ್ತು. ಈಗ ನಿಮ್ಮ BJP ಕೊಡುಗೆ ಇದೆಯಲ್ಲ ಇವತ್ತು ಬೆಲೆ ಏರಿಕೆ, ಬನ್ನಿ ನಾಳೆ ಬೆಳಗ್ಗೆ ಫೀಲ್ಡ್ಗೆ, ನಿಮ್ಮ ಜೊತೆ ನಾನು ಕೈ ಜೋಡಿಸಕ್ಕೆ ಸಿದ್ಧ ಇದ್ದೀನಿ. ತಯಾರಾಗಿದ್ದೀರಾ ಇವತ್ತು ವಿಶ್ವ ಹಿಂದೂ ಪರಿಷತ್ಗೆ, ಬಜರಂಗ ದಳಕ್ಕೆ ನಾನು ಕೇಳಲಿಕ್ಕೆ ಬಯಸ್ತೇನೆ BJP ನಾಯಕರಿಗೆ, ಯಾವ ಮುಖ ಎತ್ಕೊಂಡು ಜನಗಳ ಮುಂದೆ ನಿಮ್ ಬೆನ್ ತಟ್ಕೋತಾ ಇದ್ದೀರಿ ನೀವು? ಏನು 1 ಲಕ್ಷ ರೂಪಾಯಿನ ಸಿಮೆಂಟ್ ಸ್ಟೀಲಿಗೆ ಕೊಟ್ಟು ಬಡವ ಮನೆ ಕಟ್ಟಕ್ಕಾಗತ್ತಾ? ದೊಡ್ಡ ದೊಡ್ಡ ಬಂಡವಾಳ ಶಾಹಿಗಳಿಗೆ ರಕ್ಷಣೆ ಕೊಟ್ಕೊಂಡು ಅವರ ಆಸ್ತಿ ವೃದ್ಧಿಗೊಳಿಸಿ ಇವತ್ತು ದೇಶ ಕಟ್ತಾ ಇದ್ದೀರಿ. ಬಡವರನ್ನ ಇವತ್ತು ನಿರ್ಗತಿಕರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಿ.
ನೋಡಿದ್ರಲ್ಲ, ಅಪ ಬಂಡ್ರಪ್ಪ, ವಿಶ್ವ ಹಿಂದೂ ಪರಿಷತ್ ನಾಯಕರೇ, ಬಜರಂಗ್ ದಳದ ನಾಯಕರೇ ಬಂಡ್ರಪ್ಪ, ಕೇಸರಿ ಟವಲ್ ಅನ್ನ ಹಾಕೊಂಡು ನಾನು ಕೂಡ ನಿಮ್ ಜೊತೆಗೆ ಬರ್ತೀನಿ, ಉಳಿಸ್ರಪ್ಪ ಈ ಬಡವರನ್ನ, ಇದಕ್ಕೆ ನಾನು ಕೂಡ ಬೆಂಬಲ ಕೊಡ್ತೀನಿ, ಹಲಾಲು ಜಟ್ಕಾ ಬಿಡಿ, ಆಯ್ತು ಮುಗ್ದೋಯ್ತು, ನಿಮ್ಮ BJP ಕೊಡುಗೆ ಬೆಲೆ ಏರಿಕೆ ಇದೆಯಲ್ಲ, ಬನ್ನಿ ಫೀಲ್ಡ್ಗೆ ಪ್ರತಿಭಟನೆ ಮಾಡೋಣ. ಯಾವ ಮುಖಾನ ಇಟ್ಕೊಂಡು ನೀವು ಜನರ ಮುಂದೆ ನಿಮ್ಮ ಬೆನ್ನನ್ನ ನೀವೇ ತಟ್ಕೋತಾ ಇದ್ದೀರಿ? 1 ಲಕ್ಷ ಸ್ಟೀಲ್ಗೆ ಬಡವ ಮನೆಯನ್ನ ಕಟ್ಕೊಳಕ್ಕಾಗತ್ತಾ?
ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೇನೆ ರಕ್ಷಣೆಯನ್ನ ಕೊಟ್ಟು ಅವರ ಆಸ್ತಿ ವೃದ್ಧಿಗೊಳಿಸಿ ದೇಶವನ್ನ ಕಟ್ತಾ ಇದ್ದೀರಿ, ಬಡವರನ್ನ ನಿರ್ಗತಿಕರನ್ನಾಗಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರನೇ 90% ಕಾರಣ ಅಂತ ಕುಮಾರಸ್ವಾಮಿ ಅವರು ಹೇಳಿದರು. ಆದರೆ ಈಗ ಅವರ ಮಗ ನಿಖಿಲ್ ಈ ಬೆಲೆ ಏರಿಕೆಗೆ Congress ಸರ್ಕಾರ ಕಾರಣ ಅಂತ ಹೇಳಿ ಸಾಕಪ್ಪ ಸಾಕು Congress ಸರ್ಕಾರ ಅನ್ನೋ ಅಭಿಯಾನವನ್ನ ಆರಂಭ ಮಾಡಿದ್ದಾರೆ. ಇದನ್ನ ನೋಡಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರ ಅಪ್ಪ HD Kumaraswamy ಅವರ ವಿರುದ್ಧನೇ ಗುಡುಕ್ತಾ ಇದ್ದಾರಾ ಅನ್ನೋ ತಮಾಷೆ ಕೂಡ ಶುರುವಾಗಿದೆ. ಹೌದು, ಈ ಹಿಂದೆ ಅಪ್ಪ ನೋಡಿದ್ರೆ ಬೆಲೆ ಏರಿಕೆಗೆ BJP ಸರ್ಕಾರ ಕಾರಣ ಅಂತ ಹೇಳಿದ್ರು. ಆದ್ರೆ ಈಗ ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಈಗ ನಿಖಿಲ್ ಕುಮಾರಸ್ವಾಮಿ Congress ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಪ್ಪ ಮಕ್ಕಳಿಬ್ರು ಸಂದರ್ಭಕ್ಕೆ ತಕ್ಕಂತೆ ನಾಲಿಗೆಯನ್ನ ಚೇಂಜ್ ಮಾಡ್ತಾನೆ ಇರ್ತಾರೆ. ಇದನ್ನ ನೋಡಿದಾಗ ಈ ರೀತಿ ತಮಾಷೆ ಮಾಡೋದು ಸರಿ ಅಂತಾನೆ ಅನ್ಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.